ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ಸಾಯಂಕಾಲ ಎಕ್ಸ್‌ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ಈಗ ನಮ್ಮ ಜೊತೆ ಶಾಸಕಿಯಾಗಿರ್ತಕ್ಕಂತಹ ಸೌಮ್ಯ ರೆಡ್ಡಿ ಅವರು ಬಂದಿದ್ದಾರೆ. ವಿಜಯಪುರದ ಏನು ಮಹಿಳಾ ಕಾಂಗ್ರೆಸ್ ಕುರಿತಾಗಿ ಏನು ಪದಗ್ರಹಣ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸೌಮ್ಯ ರೆಡ್ಡಿ ಅವ್ರು ಮೇಡಮ್ ಅವರು ಇದ್ದಾರೆ. ಒಂದ್ ನಿಮಿಷ ಅಮ್ಮ. ಮೇಡಮ್ ಅವರು, ತಾವು ಈ ಬಿಜಾಪುರ್ಗೆ ಮೊದಲನೇ ಬಾರಿಗೆ ಬಂದಿರತಕ್ಕಂಥದ್ದು. ಒಂದ್ ನಿಮಿಷ ಅಮ್ಮ. ಮೊದಲನೇ ಬಾರಿಗೆ ಬಂದಿರತಕ್ಕಂಥದ್ದು. ಇವತ್ತಿನ ಈ ಕಾರ್ಯಕ್ರಮದ ಕುರಿತಾಗಿ ತುಂಬಾ ಅಭಿಮಾನದಿಂದ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಇಲ್ಲಿ ನಡೆದಿರ್ತಕ್ಕಂಥ ಏನು ಮಹಿಳಾ ಒಂದು ಸಮಾವೇಶ ಮೊಟ್ಟ ಮೊದಲನೇ ಬಾರಿಗೆ ಬಹಳ ಒಂದು ಈ ಮಹಿಳಾ ಸಮಾವೇಶಕ್ಕೆ ತಾವು ಬಂದಿದ್ದೀರಿ ಮೊಟ್ಟ ಮೊದಲನೇ ಬಾರಿಗೆ, ಏನು ಅನಿಸ್ತದೆ ಮೇಡಮ್?
ನೋಡಿ, ತೊಟ್ಲನ್ನು ತೂಗೋ ಕೈ ದೇಶವನ್ನೇ ಆಳಬಹುದು ಅಂತ ಇಂದಿರಾ ಗಾಂಧಿ ಅವರು ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮತ್ತೆ ಗುರಿ ಏನು ಅಂದ್ರೆ, ಪ್ರತಿಯೊಬ್ಬರು ಅವ್ರ ಕಾಲ ಮೇಲೆ ನಿಂತ್ಕೋಬೇಕು, ಸಮಾನತೆ, ಯಾವುದೇ ಜಾತಿ ಆಗಲಿ ಯಾವುದೇ ಧರ್ಮ ಆಗಲಿ ಎಲ್ರಿಗೂ ಒಳ್ಳೇದು ಮಾಡಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ಪಂಚ ಗ್ಯಾರಂಟಿಗಳು ವಿಶೇಷವಾಗಿ ಮಹಿಳೆಯರಿಗೆ ತುಂಬಾ ಒಳ್ಳೇದಾಗ್ತಿದೆ. ಈಗ ಸ್ವಾಭಿಮಾನದಿಂದ ಒಬ್ಬ ಕೃಷಿ ಮಹಿಳೆ ಬಸ್ ಹತ್ಕೊಂಡು ಹೋಗ್ತಿದ್ದಾಳೆ ಚಾಮರಾಜನಗರದಿಂದ ಬೀದರ್ವರೆಗೂ. ಸ್ವಸಹಾಯ ಸಂಘಗಳ ಮೂಲಕ ಆ 2,000 ರೂಪಾಯಿ ಹೂಡಿಕೆ ಮಾಡಿ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಒಂದು ಮಹಿಳಾ ಕ್ರಾಂತಿ ಪ್ರಾರಂಭ ಆಗಿದೆ. ಇವತ್ತು ಜಿಲ್ಲೆಯಲ್ಲಿ ನೂತನವಾಗಿ ರಮೀಜಾ ನದಾಫ್ ಅವರು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಇವತ್ತು ಪದಗ್ರಹಣ ಬಹಳ ಅಚ್ಚುಕಟ್ಟಾಗಾಯಿತು. ನಾನು ವಿಶೇಷವಾಗಿ ಎಲ್ಲ ಮುಖಂಡರಿಗೆ, ವಿಶೇಷವಾಗಿ ನಮ್ಮ ದೂರ ದೂರಿಂದ ಬಂದಂಥ ಎಲ್ಲ ಮಹಿಳೆಯರಿಗೆ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ.
ಪ್ರಮುಖವಾಗಿ ಏನು 33, 33% ಏನು ಅನುಷ್ಠಾನ ಆಗಬೇಕಾಗಿತ್ತು, ಇದು ಇನ್ನೂವರೆಗೆ ಆಗಿಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ನೋವು ಅನಿಸ್ತಾ ಇಲ್ಲ?
ಖಂಡಿತ, ಯಾಕಂದ್ರೆ ನಮ್ಮ ರಾಜೀವ್ ಗಾಂಧಿ ಅವ್ರ ಕನಸಿಂದ ನಮಗೆ ZP ಅಲ್ಲಿ, TP ಅಲ್ಲಿ, ಮುನ್ಸಿಪಾಲಿಟಿಯಲ್ಲಿ ನಮಗೆ ರಿಸರ್ವೇಶನ್ ಬಂತು. 28 ವರ್ಷ ಆದ್ಮೇಲೆ ಅವರು ಮೋದಿ ಬಿಜೆಪಿ ಸರ್ಕಾರ ಅದನ್ನ ಪಾಸ್ ಅಂತೂ ಮಾಡಿಬಿಟ್ಟಿದ್ದಾರೆ. ಆದರೆ ಇನ್ನೂ ಯಾವಾಗ ಚಾಲು ಮಾಡ್ತಾರೆ ಇನ್ನೂ ಗೊತ್ತಿಲ್ಲ. ಆದಷ್ಟು ಬೇಗ ಮಾಡಬೇಕು ಪ್ರತಿಯೊಂದು ರಾಜ್ಯದಲ್ಲಿ, ಪಾರ್ಲಿಮೆಂಟಲ್ಲಿ ಅಂತ ನಾವು ಎಲ್ಲರೂ ಮಹಿಳೆಯರು ಹೋರಾಟ ಮಾಡ್ತಾ ಇದ್ದೀವಿ.
ಈಗ ಒಂದು ಕಾಂಗ್ರೆಸ್ ಒಂದು ಭರವಸೆಯನ್ನ ಹುಟ್ಟುಹಾಕಿದೆ ಮಹಿಳೆಯರಲ್ಲಿ. ಇದು ಶಕ್ತಿ ಯೋಜನೆ ಆಗಿರಬಹುದು, ಗೃಹಜ್ಯೋತಿ ಆಗಿರಬಹುದು. ಈ ಶಕ್ತಿ ಯೋಜನೆ ಎಫೆಕ್ಟ್ ಈ ಮುಂಬರುವ ಚುನಾವಣೆಯಲ್ಲಿ ಯಾವ ರೀತಿ ಆಗಬಹುದು ಅಥವಾ ಏನು ಒಂದು ಶಕ್ತಿ ನೀಡುತ್ತಾ ಅಂತೀರಾ?
100%. ಎಲ್ಲಿ ಹೋದರೂ ಜನರು, ವಿಶೇಷವಾಗಿ ಮಹಿಳೆಯರು ನೋಡಿ, 20% ಹೆಚ್ಚು ಮಹಿಳೆಯರಿಗೆ ಹೊಸ ಕೆಲಸ ಸಿಕ್ಕಿದೆ. ಇನ್ನೂ ಬೇರೆ ಬೇರೆ ಅವರು ಜಾಗಕ್ಕೆ ಹೋಗ್ತಿದ್ದಾರೆ, ಗುಡಿಗಳೆಲ್ಲ ತುಂಬೋಗಿದೆ, ಅವರು ಕಾಲೇಜಿಗೆ ಹೋಗ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಹಾಗಾಗಿ ಇದೊಂದು ಕ್ರಾಂತಿ, ಮಹಿಳಾ ಕ್ರಾಂತಿ ಇದು ಪ್ರಾರಂಭ ಆಗಿದೆ.
ಈಗ ಬಿಜೆಪಿ ಸರ್ಕಾರದಲ್ಲಿ ಸಾಕಷ್ಟು ಬಿಜೆಪಿ ಅವರು ಮಹಿಳೆಯರ ಒಂದು ವಿರೋಧಿ ಸರ್ಕಾರ ಇದೆ, ಮಹಿಳೆಯರ ಬಗ್ಗೆ ಅವಮಾನ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಮಹಿಳೆಯರನ್ನ ಸರಿಯಾಗಿ ನೋಡ್ಕೋತಾ ಇಲ್ಲ, ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಬಿಜೆಪಿಗರ ಆರೋಪಕ್ಕೆ ಏನೇ ಹೇಳ್ತಾರೆ ಮೇಡಮ್?
ಬಿಜೆಪಿ ಅವರಿಗೆ ಹಸುವೆ, ಹೊಟ್ಟೆ ಉರಿ, ಹಾಗಾಗಿ ಅವ್ರಿಗೆ ಮಾತಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಮಹಿಳೆಯರಿಗೆ ಎಷ್ಟು ಅತ್ಯಾಚಾರ ಆಗ್ತಿದೆ ಅಂತ ನಾವು ನೋಡಬೇಕು. ಅದು ಬಿಜೆಪಿ ಅವರಿಂದ, ಬಿಜೆಪಿಯ ಶಾಸಕರಿಂದ, ಒಬ್ಬ ಬಿಜೆಪಿ ಸಂಸದರಿಂದ. ಹಾಗಾಗಿ ಅವರು ಈ ಕೆಲಸಗಳು ಮಾಡೋಕ್ಕಾಗಿಲ್ಲ. ಹಾಗಾಗಿ ಅವರು ಇದೆಲ್ಲ ಹೇಳಿ ಅಪಪ್ರಚಾರ ಹಸುವೆಗೋಸ್ಕರ ಮಾಡ್ತಿದ್ದಾರೆ.
ಇದಿಷ್ಟು ಏನು ಮಹಿಳೆಯರು ಇದಿಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಬಿಜೆಪಿ ಯಾರೇ ಏನೇ ಇದು ಮಾಡಿದ್ರು ಕೂಡ ಇದು ಬಿಜೆಪಿ ಅಸೂಯೆಯಿಂದ ಮಾಡಿದೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಬಹಳ ಸೌಮ್ಯ ರೆಡ್ಡಿ ಅವರು ಹೇಳಿರ್ತಕ್ಕಂಥದ್ದು. Sayankala Express, Vijayapura.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.